ಇಂಥ ಫೇಮಸ್ ಹೋಟ್ಲ್ ಬಂದು ಚೆನ್ನಾಗಿಲ್ಲ, ಹಂಗಿಲ್ಲ ಇಲ್ಲ ಅಂತ ಹೇಳಕ್ ಮನ್ಸು ಬರಲ್ಲ. ಯಾಕಡೆ?
ನೋಡಿ, ಮೂರು ಕಾಫಿ, ಎರಡು ಕಾಫಿ.
ಹಾಯ್, ಹಲೋ, ನಮಸ್ಕಾರ. HUNGRY Sound channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ವೀರೇಶ್ ಅವರಿಗೆ. ಸೊ ನಾನಿದ್ದೀನಿ ಇವತ್ತು ಮಲ್ಲೇಶ್ವರಂ 15th cross. So ಇಲ್ಲಾಕಪ್ಪ ಬಂದಾನ ಅಂದ್ರೆ ಏನೋ ಕೆಲಸ ಐತಿ, ನಮ್ದೊಂದು ಮೂವಿದು ಟ್ರೇಲರ್ ಲಾಂಚ್ ಐತಿ, ಹಿಂಗಾಗಿ ಬಂದೀನಿ. ಸೊ ಮಾರ್ನಿಂಗ್ 9 o'clock, ಹೊಟ್ಟೆ ಹಸುವಾಗ್ಯದ. ಸೊ ಹಿಂದ್ ನೋಡ್ರಿ ಏನ್ ಕಾಣುತ್ತಾ, ವೀಣಾ ಸ್ಟೋರ್ಸ್. ಬರ್ರಿ, ಭಾಳ ದಿನ ಆತು ತಿಲ್ಲಾರ, ಒಂದು 3 ವರ್ಷ ಆತು. ನೋಡಮ್ಮ ಟೇಸ್ಟ್ ಹೆಂಗಿರುತ್ತೆ ಅಂತ. ಬರ್ರಿ ಹೋಗಮ್. ನಾವಿದ್ದೇವೆ ಮಲ್ಲೇಶ್ವರಂ ವೀಣಾ ಸ್ಟೋರ್ಸ್. ಜನ ಮರಳು, ಜಾತ್ರೆ ಮರಳು.
ನೋಡಿ, ಮೂರು ಕಾಫಿ, ಎರಡು ಕಾಫಿ. ಇನ್ನೇನು ಕೊಡ್ಲಣ್ಣ ಈಗ? ಎಲ್ಲನೂ ಒಟ್ಟಿಗೆ ಕೊಡ್ಲಿಗ?
ಹಾ, ಕೊಡಿ ಕೊಡಿ. ಹಾ, ಕೊಡಿ ಕೊಡಿ. I'll take the bath also, right?
ಅಣ್ಣ, ಇಡ್ಲಿ ವಡ. ಪುಳಿಯೋಗರೆ.
ಅಣ್ಣ, ಪುಳಿಯೋಗರೆ ತಗೊಳ್ಳೋಣ.
ಇಡ್ಲಿ ವಡ ಅಣ್ಣ. Thank you. Chutney ಎಷ್ಟು ಚೆನ್ನಾಗಿದೆ. ಹಾಕ್ಬಿಡ್ರಿ, ಇನ್ನೊಂದು ಸ್ಪೂನ್ ಹಾಕ್ರಿ. ಯಾವ್ರಿ? ಒಳಗೆ ಕೂತ್ಕೊಳ್ಳೋಕಲ್ಲ ಜಾಗ ಇದೆ. ಎಲ್ಲಿದ್ದೀವಿ ಹೇಳಿ ನಾವು? ನಾವಿದ್ದೇವೆ ವೀಣಾ ಸ್ಟೋರ್ಸ್. ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಆಫ್ಟರ್ 3 ಇಯರ್ಸ್ ಇಡ್ಲಿ ವಡೆ, ಇಡ್ಲಿ ವಡೆ 70 ರೂಪಾಯಿ, 70 ರೂಪಾಯಿ. ನೋಡ್ರಿ, ಸೂಪರ್ ಡೂಪರ್ ಇಡ್ಲಿ ವಡೆ 70 ರೂಪಾಯಿ. ಒಂದು ಜಮಾನ ಇತ್ತು. ಸೊ ಕಾಲೇಜ್ ಟೈಮ್ನಾಗ 2004 ಅಥವಾ 5 ಅನ್ಸುತ್ತೆ, ನಾವೆಲ್ಲ 12 ರೂಪಾಯಿಗೆ ಇಡ್ಲಿ ವಡೆ ತಿಂದೀವಿ. ನೋಡ್ರಿ, 70 ರೂಪಾಯಿ. ಸಾಲಾಗಿದೆ ಅಲ್ಲ.
ಇಲ್ಲಿ ಏನೋ ಕೆಲಸ ಇತ್ತು, 15ನೇ ಕ್ರಾಸು. ನಮ್ದೊಂದು ಮೂವಿ, ನಮ್ದು ಮೂವಿದು ಟ್ರೇಲರ್ ಲಾಂಚ್. ಸೊ ಇದೇ 19ನೇ ತಾರೀಕು ರಿಲೀಸ್ ಐತಿ. ಹಿಂಗಾಗಿ ಇಲ್ಲಿ ಬಂದಿವಿ. ಮುಂಜಾನೆ ಮುಂಜಾನೆ ಲಾಸ್ಟ್. ಸೊ ನಾನು ಅರ್ಧ ತಾಸು ಜಲ್ದಿ ಬಂದ್ಬಿಟ್ಟೆ, ಯಾಕಂದ್ರೆ ಮಲ್ಲೇಶ್ವರಂ ಹ್ಯಾಪನಿಂಗ್ ಪ್ಲೇಸ್ ಅಲ್ಲ. ಸೊ ಏನಾದ್ರು ತಿನ್ಬೇಕಂತ. ಕಡೆಗೂ ನಮ್ಗ ಇಡ್ಲಿ ಸಿಕ್ತು ಗದ್ದಲಾಗ. ಮಸ್ತ್ ಐತಿ. ಇಲ್ಲಿ ನೋಡ್ರಿ ಜನ. ಸೊ ಇವತ್ತು ಶನಿವಾರ ಮುಂಜಾನೆ ಜನ ಜಂಗೋಳಿ ತುಂಬಿಟ್ಟಾರ. ಎಲ್ಲರೂ ವಿಡಿಯೋ ನೋಡಿರ್ತಾರ, ಬಂದ್ ಬಂದು ಇಲ್ಲಿ ತಿಂತಾರ. ಓಕೆ, ಸೊ ಚಟ್ನಿ ಖಾರ ಖಾರ ಐತಿ, ಮಸ್ತ್ ಐತಿ. ಇಷ್ಟ ಆಯ್ತು. ನಾ ವಡೆ ಟ್ರೈ ಮಾಡಿಲ್ಲ, ಬರ್ರಿ ವಡೆ ಟ್ರೈ ಮಾಡೋಣ. ವಡೆ ಸಣ್ಣದೈತಿ ಭಾಳ ನೋಡಿ, ಸಣ್ಣ ವಡೆ, ಪುಟ್ಟ ವಡೆ. ಕ್ರಿಸ್ಪಿ ಐತಿ. ಅದ್ ಹೆಂಗಾಗತ್ತಂತ ಅಂದ್ರ, ಇಂಥ ಫೇಮಸ್ ಹೋಟ್ಲ್ ಬಂದು ಚೆನ್ನಾಗಿಲ್ಲ ಹಂಗಿಲ್ಲ ಇಲ್ಲ ಅಂತ ಹೇಳಕ್ ಮನ್ಸು ಬರಲ್ಲ. ಯಾಕಡೆ ಬಲ್ಕ್ನ ಮಾಡಿರ್ತಾರ. ಸೊ ಜನ ಜಾಸ್ತಿ ಅಲ್ಲ, ಹಿಂಗಾಗಿ ಫ್ರೆಶ್ ಫ್ರೆಶ್ ಮಾಡಿರ್ತಾರ. ಹಿಂಗಾಗಿ ಐಟಮು ಸೂಪರ್ ಡೂಪರ್ ಬಂದೇ ಬರುತ್ತೆ. ಸೊ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ. ಸೊ ಇಲ್ಲಿ ಸುತ್ತಮುತ್ತ ಜೈನ್ ಕಮ್ಯುನಿಟಿ ಅವ್ರು ಜಾಸ್ತಿ ಇದ್ದ ಕಾರಣ ಇವರು ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತೆ ಜಿಂಜರ್ ಗಿಂಜರ್ ಏನು ಯೂಸ್ ಮಾಡಲ್ಲ ಅಡುಗೆಗೆ. ಸೊ ಚೆನ್ನಾಗಿದೆ. ಸೊ ನಂಗೆ ಹಳೇ ನೆನಪು, ನಾವು ಕಾಲೇಜ್ ಟೈಮಲ್ಲಿ ಇಲ್ಲಿ ಹಿಮಾಂಶು ಅಂತ ಒಂದು ಇದಿದೆ ಸ್ಕೂಲಿ, ಅಲ್ಲಿ ಇಂಜಿನಿಯರಿಂಗ್ ಟ್ಯೂಷನ್ ಬರ್ತಿದ್ವಿ. ಸೊ ಅವಾಗ ಕಾಲೇಜ್ ಬಸ್ಸಲ್ಲಿ ಇಳಿದು 12 ರೂಪಾಯಿ ಕೊಟ್ಟು ಇಡ್ಲಿ ವಡ ತಿಂದು ಆಮೇಲೆ ಅಲ್ಲಿ ಹೋಗ್ತಿದ್ವಿ. ಸೊ ಇವಾಗ ಅದೇ ಇಡ್ಲಿ ವಡ 70 ರೂಪಾಯಿ. ಕಾಸ್ಟ್ಲಿ ದುನಿಯಾ, ಏನ್ ಮಾಡೋಕ್ಕಾಗಲ್ಲ. ಸೊ ಭಾಳ ದಿನ ಆಗಿತ್ತು ನಾ ಇಲ್ಲಿ ಬಂದು, ಆಲ್ಮೋಸ್ಟ್ 2022 ಅನ್ಸುತ್ತೆ. ಸೊ ಅದಾದ್ಮೇಲೆ ಈಗ ಬರ್ತಿದ್ದು. ಸೊ ಅವಕಾಶ ಸಿಕ್ಕಿರಲಿಲ್ಲ ಬರಾಕ್ ಈ ಕಡೆ. ನಮ್ದೊಂದು ಟ್ರೇಲರ್ ಲಾಂಚ್ ಇದೆ, ಹಿಂಗಾಗಿ ಬೆಳಗ್ಗೆ ಬೆಳಗ್ಗೆ ಬಂದು ತಿನ್ನೋಣ ಅಂತ ಬಂದೆ. ಸೂಪರ್ ಆಗಿದೆ, ಸಾಕಾಗಿದೆ. ಸೊ ಖುಷಿ ಆಯ್ತು ಆಫ್ಟರ್ 2-3 ಇಯರ್ಸ್ ಬಂದು. ಗುಡ್. ಸೊ ನಾ ಬೆಳಗ್ಗೆ ಇವತ್ತು 5 ಗಂಟೆಗೆ ಎದ್ಬಿಟ್ಟಿದ್ದೆ, ಏನತ್ತಪ್ಪ ಅಂತ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಹಿಂಗಾಗಿ ಕೊನೆಗೆ ಇಲ್ಲಿ ಬಂದು ತಿನ್ಬೇಕು ಅಂತ ಕಾಯ್ಕೊಂಡ್ಬಂದು ತಿಂದೆ. ಸೂಪರ್. ಸೊ ನೀವೇನಾದ್ರು ಮಲ್ಲೇಶ್ವರಂ ಇದ್ರೆ, ಸೊ ಹಳೆ ಹೋಟೆಲ್ಗಳು ಇಷ್ಟಪಡ್ತೀರ, ಇಲ್ಲಿ ಬನ್ನಿ. 15 ಕ್ರಾಸು ಚೆನ್ನಾಗಿರುತ್ತೆ. ಸ್ವಲ್ಪ ರೇಟ್ ಜಾಸ್ತಿ, ಬಟ್ ನಿಮಗೆ ಮಜಾ ಬರುತ್ತೆ, ಕ್ರೌಡ್ ಇರುತ್ತೆ, ಜನ ಮರಳು ಜಾತ್ರೆ ಮರಳು ಅಂತಾರಲ್ಲ ಹಂಗೆ. ಸೂಪರ್ ಆಗಿದೆ. ಇದೇ ಥರ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.